ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಗೋಪಾಲಕೃಷ್ಣ ಭಟ್. ಇವತ್ತು ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡುವ ವಿಷಯ ಇಲ್ಲಿವರೆಗೆ ನಾನು ಯಾರ ಜೊತೆಗೂ ಶೇರ್ ಮಾಡಿಲ್ಲ. ಇದು ನಾನು ಸೈಕಾಲಜಿಕಲ್ ಕೌನ್ಸಿಲಿಂಗಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಡಿಪ್ಲೊಮಾ ಮಾಡ್ತಾ ಇದ್ದಾಗ ನಡೆದಂಥ ಘಟನೆ. ನಾನು ಅಲ್ಲಿ ಹೋಗಿ ಅವತ್ತು ಒಂದು ಪಾಠ ನಡೀತಾ ಇತ್ತು ನಮಗೆ. ಆಗ ಒಂದು ಟೆಸ್ಟ್ ಕೊಟ್ಟರು, ಅಂದರೆ ಸೈಕಲಾಜಿಕಲ್ ಟೆಸ್ಟ್. ಅಂದರೆ ನಮಗೆ ಆ ಟೆಸ್ಟನ್ನು ಹೇಗೆ ಕಂಡಕ್ಟ್ ಮಾಡುವುದು ಅಂತ ಹೇಳ್ಕೊಡೋದಕ್ಕೆ ಅದಕ್ಕಿಂತ ಮುಂಚಿತವಾಗಿ ನಾವೇ ಆ ಟೆಸ್ಟನ್ನು ಆಸ್ ಎ ಸಬ್ಜೆಕ್ಟ್ ಅಟೆಂಡ್ ಮಾಡಬೇಕು, ಆ ಥರ ಇತ್ತು. ಅದೇನೋ ಕೆಲವು ಕ್ವಶನ್ಸ್ ಇತ್ತು, ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿದೆ. ಆನ್ಸರ್ ಮಾಡಿದ್ಮೇಲೆ ಎಷ್ಟು ಕೌಂಟ್ ಬಂತು ಅಂತ ಎಲ್ಲ ಕೇಳಿದರು. ಆಮೇಲೆ ಇನ್ನೊಂದು ಅಡಿಷನಲ್ ಶೀಟ್ ಕೊಟ್ಟರು, ಈಗ ಇದನ್ನೆಲ್ಲ ಅನಲೈಸ್ ಮಾಡಿ ಅಂತ. ಅದು ವಾಸ್ತವಿಕವಾಗಿ ಏನು ಟೆಸ್ಟ್ ಆಗಿತ್ತು ಅಂದರೆ anxiety ಎಷ್ಟಿದೆ ಅಂತ ಟೆಸ್ಟ್ ಮಾಡುವುದು. ಆದರೆ ಅದನ್ನು ಮುಂಚಿತವಾಗಿ anxiety ಟೆಸ್ಟ್ ಅಂತ ಹೇಳೋದಿಲ್ಲ ಸಬ್ಜೆಕ್ಟ್ಸ್ಗೆ. ಯಾಕಂದರೆ anxiety ಟೆಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ ತಕ್ಷಣ anxiety ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬಿಡ್ಬಹುದು ಅನ್ನೋ ಉದ್ದೇಶಕ್ಕೆ ಅದನ್ನು ಬೇರೆ ಯಾವುದೋ ಒಂದು ಟೆಸ್ಟ್ ಅನ್ನುವ ಹೆಸರಿನಿಂದ ಕೊಡ್ತಾರೆ. ನನಗೆ ಅದು ಪೂರ್ತಿ ಮರ್ತೋಗ್ಬಿಟ್ಟಿದೆ. ಸುಮಾರು ಒಂದು 10-12 ವರ್ಷ ಆಯ್ತು ಈಗ. ಬಟ್ ಆಮೇಲೆ ಅದು ಗೊತ್ತಾಯ್ತು ಇದು anxiety ಟೆಸ್ಟ್ ಮಾಡಲಿಕ್ಕೆ ಇರುವಂತಹ ಕ್ವಶನ್ಸ್ ಅಂತ ಹೇಳಿ. ಆಶ್ಚರ್ಯ ಏನಂದ್ರೆ ಅದನ್ನ ನಾನು ಆ ಆನ್ಸರ್ಸ್ ಅನ್ನ ಟ್ಯಾಲಿ ಮಾಡಿ ನೋಡಿದಾಗ ನನಗೆ anxiety ನಾರ್ಮಲ್ ಲೆವೆಲ್ಗಿಂತ, ಅಂದ್ರೆ ಸಾಧಾರಣ anxiety ಇಲ್ಲದೆ ಇರುವವರಿಗೆ ಎಷ್ಟು ಇರ್ಬೇಕಿತ್ತಲ್ಲ ಅದಕ್ಕಿಂತ ಜಾಸ್ತಿ ಇದೆ ಅಂತ ಗೊತ್ತಾಯ್ತು. ನನಗೆ ಆಕ್ಚುಲಿ ಆವಾಗ anxiety ಜಾಸ್ತಿ ಆಯ್ತು. ನಾನು ಬಹಳ ವರ್ಷಗಳಿಂದ ಧ್ಯಾನ ಮಾಡ್ತಾ ಇದ್ದೆ ಕೂಡ, ಆದ್ರೂ ಕೂಡ ನನ್ಗೆ anxiety ಇತ್ತು ಅನ್ನೋದು ನನ್ಗೊಂದ್ ಸ್ವಲ್ಪ ನಾಚಿಕೆ. ಹಾಗಾಗಿ ಇಲ್ಲಿವರೆಗೆ ಯಾರ ಜೊತೆಗೂ ಹೇಳಿಲ್ಲ. ಬಟ್ ಇದನ್ನ ಹೇಳ್ಕೊಳ್ಳೋದು ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನನಗೆ ಅವಾಗಿನಿಂದ ಈ ಮಾನಸಿಕ ಒತ್ತಡ ಯಾತಕ್ಕೋಸ್ಕರ ಬರ್ತಾ ಇದೆ ಏನು ಅನ್ನೋದನ್ನ ತುಂಬಾ ಆಳವಾಗಿ ನೋಡ್ಲಿಕ್ಕೆ ಶುರು ಮಾಡಿದೆ ನಾನು. ನಾವು ತುಂಬಾ ಸಾರಿ ಏನ್ ತಿಳ್ಕೊಳ್ತೀವಿ ಅಂದ್ರೆ, ಮನಸ್ಸಿನ ಒತ್ತಡ ಅನ್ನುವುದು ಹೊರಗಡೆ ಯಾವುದೋ ಚಟುವಟಿಕೆಯಿಂದ ಬರುತ್ತೆ ಅಂತ. ಚಟುವಟಿಕೆ ಅಂದ್ರೆ ಘಟನೆಗಳಿಂದ ಅಂತ. ಉದಾಹರಣೆಗೆ ಅಲ್ಲಿ ಏನೋ ಒಂದ್ ಸ್ವಲ್ಪ ಯಾರೋ ಕೆಟ್ಟ ಮಾತಾಡಿದ್ರು, ಅಥವಾ ಕೆಲಸಗಳು ತುಂಬಾ ಜಾಸ್ತಿ ಇದೆ, ಕೆಲಸಗಳ ಒತ್ತಡ ಜಾಸ್ತಿ ಇದೆ, ಅಥವಾ ಯಾವುದೋ ಒಂದು ಲೋನ್ ಕಟ್ಲಿಕ್ಕಿದೆ, ಅಥವಾ ಇನ್ನೇನೋ ಬೇರೆ ಬೇರೆ ತರಹ ಹೊರಗಡೆ ಏನೇನೋ ನಮಗೆ ಬೇಕಾಗಿಲ್ಲದ ತರಹ ಘಟನೆಗಳು ನಡೆದಾಗ ನಮಗೇನೋ anxiety ಆಗತ್ತೆ ಅಂತ ಸಾಧಾರಣವಾಗಿ ನಾವು ತಿಳ್ಕೊಂಡಿರುವುದು ಈ ತರಹ. ಆದ್ರೆ ತುಂಬಾ ಡೀಪ್ ರೂಟೆಡ್ ಆಗಿ ನೋಡಿದಾಗ, ಈಗ ಒಂದು ಆಫೀಸಲ್ಲಿ ಇಬ್ಬರಿಗೆ ಒಂದೇ ಕೆಲಸ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಇಬ್ರು ಆ ಕೆಲಸವನ್ನು ಮಾಡುವುದರಲ್ಲಿ ಅಷ್ಟೊಂದು ಎಫಿಷಿಯೆಂಟ್ ಇಲ್ಲ ಅಂದ್ಕೊಳ್ಳೋಣ. ಆಗ ಇಬ್ರಿಗೂನು anxiety ಆಗೋದಿಲ್ಲ, ಇಬ್ರಿಗೂನು ತುಂಬಾ ಜಾಸ್ತಿ ಉದ್ವೇಗ, ಟೆನ್ಷನ್ ಆಗೋದಿಲ್ಲ. ಒಬ್ಬರಿಗೆ ಟೆನ್ಷನ್ ಆಗಬಹುದು, ಒಬ್ಬರಿಗೆ ಜಾಸ್ತಿ ಟೆನ್ಷನ್ ಆಗದೆ ಇರಬಹುದು. ಘಟನೆ ಒಂದೇ, ಆದ್ರೆ ಒಳಗಡೆಯಿಂದ ಬರುವ ರಿಯಾಕ್ಷನ್ಸ್ ಬೇರೆ ಇದೆ. ಇದ್ಯಾಕೆ ಅಂದ್ರೆ anxiety ಅನ್ನುವುದು ಅಥವಾ ಮನಸ್ಸಿನ ಅತಿಯಾದ ಉದ್ವೇಗ ಅನ್ನುವುದು ವಾಸ್ತವಿಕವಾಗಿ ನಮ್ಮ ಒಂದು ಅಭ್ಯಾಸ. ಹೇಗೆ ಶರೀರಕ್ಕೆಲ್ಲ ಒಂದು ಅಭ್ಯಾಸ ಆಗ್ಬಿಟ್ಟಿರುತ್ತಲ್ಲ, ಆ ತರಹ ಶರೀರದಲ್ಲಿ ಮಾನಸಿಕವಾಗಿ ಉದ್ವೇಗಗೊಳ್ಳುವುದು ಕೂಡ ಅಭ್ಯಾಸವಾಗಿರುತ್ತೆ. ಈಗ ಒಂದು ಎಕ್ಸಾಂಪಲ್ ಹೇಳ, ನೀವು ತುಂಬಾ ಯೂಟ್ಯೂಬ್ ನೋಡ್ತೀರಿ ಅಂತ ಅಂದ್ಕೊಳ್ಳೋಣ. ಪ್ರತಿ ಸಾರಿ ಮೊಬೈಲ್ ಓಪನ್ ಮಾಡಿದ ತಕ್ಷಣ ನಿಮ್ದು ಏನ್ ಹೋಗುತ್ತೆ, ಬೆರಳು ಸೀದಾ ಯೂಟ್ಯೂಬ್ ಐಕಾನಿಗೆ ಹೋಗುತ್ತೆ, ಓಪನ್ ಆಗತ್ತೆ ಅಂತ ಇಟ್ಕೊಳ್ಳೋಣ. ಇದು ನಿಮ್ಗೆ ಒಂದೆರಡು ಸಾರಿ ಆದ್ರೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆದ್ರೆ ಇವತ್ತು ನೀವು ಏನೋ ಉದ್ದೇಶದಿಂದ ನಿಮ್ಗೆ ಯೂಟ್ಯೂಬ್ ನೋಡ್ಬೇಕಂತ ಇಲ್ಲ, ಯಾವುದೋ ಉದ್ದೇಶದಿಂದ ಅನ್ಯ ಮನಸ್ಕರಾಗಿ ನೀವು ಸ್ಕ್ರೀನ್ ಲಾಕ್ ಓಪನ್ ಮಾಡಿದ ತಕ್ಷಣ ನಿಮ್ಮ ಬೆರಳು ಸೀದಾ ಯೂಟ್ಯೂಬ್ಗೆ ಹೋಗ್ಬಿಟ್ಟು ಐಕಾನ್ ಅನ್ನ ಕ್ಲಿಕ್ ಮಾಡುತ್ತೆ. ಅಂದ್ರೆ ಏನು ಅಂದ್ರೆ, ನಿಮಗೆ ಅರಿವಿಲ್ಲದೆ ಇದ್ರು, ಮನಸ್ಸಿಗೆ ಗೊತ್ತಿಲ್ಲದೆ ಇದ್ರು ಕೂಡ ಶರೀರಕ್ಕೇನೆ ಗೊತ್ತಿದೆ ಏನ್ ಮಾಡ್ಬೇಕು ಈಗ ಮೊಬೈಲ್ ಆನ್ ಮಾಡಿದ ಮೇಲೆ ಫಸ್ಟು ಅಂತ. ಇದಕ್ಕೆ ಏನಂತ ಕರೆಯೋದು ನಾವು ಅಂದ್ರೆ ಹ್ಯಾಬಿಟ್ ಅಂತ. ನಮ್ಮ ಶರೀರ ಮಾನಸಿಕವಾಗಿ ಯಾವ ತರ ಯೋಚನೆ ಮಾಡ್ಬೇಕು ಅನ್ನುವುದನ್ನ ಅಭ್ಯಾಸ ಮಾಡ್ಕೊಂಡಿರುತ್ತೆ. ಇದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ, ನಮ್ಮ ನರ್ವಸ್ ಸಿಸ್ಟಮ್ ಅಲ್ಲಿ ಇದೆಲ್ಲ ರೆಕಾರ್ಡ್ ಆಗಿರುತ್ತೆ ಅಂತ. ಯಾವುದನ್ನ ನಮ್ಮ ನರಜಾಲಗಳು ಪುನಃ ಪುನಃ ಅನುಭವ ಮಾಡ್ತಾ ಇರುತ್ತಲ್ಲ, ಅದೆಲ್ಲ ನಮ್ಮ ಶರೀರದಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಈಗ ಯಾವತ್ತೋ ಒಂದ್ಸಾರಿ ನೀವು ಯೂಟ್ಯೂಬ್ ನೋಡಿದ್ರೆ ರೆಕಾರ್ಡ್ ಆಗ್ತಿದ್ದಿಲ್ಲ, ನೀವು ಅದನ್ನ ಪದೇ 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 ನೋಡಿದ್ರಿಂದ ಈಗ ಬ್ರೈನ್ ಇಂದ ಯೂಟ್ಯೂಬ್ ಓಪನ್ ಮಾಡು ಅನ್ನುವಂತಹ ಸಂದೇಶ ಬರ್ಬೇಕಾಗಿಲ್ಲ. ಬದಲಿಗೆ ಈ ಕೈ ನರಜಾಲಗಳಿಗೇನೆ ಆಲ್ರೆಡಿ ಸಾಫ್ಟ್ವೇರು ಡೆವಲಪ್ ಆಗೋಗ್ಬಿಟ್ಟಿದೆ, ಮೊಬೈಲ್ ಆನ್ ಮಾಡಿದ ತಕ್ಷಣ ಏನ್ ಮಾಡ್ಬೇಕು ಅಂತ. ಈಗ ನಿಮ್ಮ ಕಾನ್ಸಿಯಸ್ಲಿ ಯೋಚನೆ ಮಾಡ್ಬೇಕಾದ ಅಗತ್ಯನೇ ಇಲ್ಲ. ಮಾನಸಿಕ ಒತ್ತಡ ಕೂಡ ಎಕ್ಸಾಕ್ಟ್ಲಿ ಹಾಗೇನೆ. ಅಂದ್ರೆ ಯಾರು ಪದೇ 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 ಮನಸ್ಸಿಗೆ ಒತ್ತಡ ಮಾಡ್ಕೊಳ್ತಾ ಇರ್ತಾರೋ ಅವರಿಗೆ ಸಹಜವಾಗಿ ಮನಸ್ಸಿಗೆ ಒತ್ತಡ ಅನ್ನುವುದು ಆ ಶರೀರದಲ್ಲೇನೆ ರೆಕಾರ್ಡ್ ಆಗ್ಬಿಟ್ಟಿರತ್ತೆ. ಈಗ ಪದೇ ಪದೇ ನಮ್ಮ ನರ್ವಸ್ ಸಿಸ್ಟಮ್ಗೆ ಈ ತರಹ ಒತ್ತಡವನ್ನು ಕ್ರಿಯೇಟ್ ಮಾಡ್ತೀವಿ ಯಾಕೆ ಅಲ್ವಾ? ಅದಕ್ಕೊಂದು ಕಾರಣ ಬೇಕಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಈ ರಿಪಿಟೇಷನ್ ನಡೀತಾ ಇರುತ್ತಲ್ಲ, ಅದು ರೆಕಾರ್ಡ್ ಆಗೋದಕ್ಕೆ ಕಾರಣ. ಅದೇ ಒಂದೇ ಸಾರಿ ಯೂಟ್ಯೂಬ್ ಓಪನ್ ಮಾಡಿದ್ರೆ ನಿಮಗೆ ರೆಕಾರ್ಡ್ ಆಗೋದಿಲ್ಲ. ಪದೇ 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 ಅದನ್ನೇ ಮಾಡಿದ್ರೆ ರೆಕಾರ್ಡ್ ಆಗಿರುತ್ತೆ. ನೀವು ಮೊಬೈಲ್ ಆನ್ ಮಾಡಿದ ತಕ್ಷಣ ಕೈಯಲ್ಲಿ ಹೋಗ್ಬಿಡುತ್ತೆ. Because repetition ನಮ್ಮ ನರ್ವಸ್ ಸಿಸ್ಟಮ್ ಅನ್ನು ಯಾವಾಗಲೂ ಟ್ರೈನ್ ಮಾಡುತ್ತೆ. ರಿಪಿಟೇಷನ್ ಯಾಕಾಗತ್ತೆ ಅಂದ್ರೆ ಟ್ರಿಗರ್ ಅಂತ ಕರಿತೀವಿ. ಟ್ರಿಗರ್ ಅಂದ್ರೆ ಯಾವುದೋ ಒಂದು ಘಟನೆ, ಒಂದು ಸಂಗತಿ, ಏನೋ ಒಂದು ಭಯ ಬಂದಾಗ ಒಳಗಡೆಯಿಂದ ಒಂದು ಉದ್ವೇಗ ಕ್ರಿಯೇಟ್ ಆಗತ್ತೆ. ಈಗ ಉದ್ವೇಗ ಪಡ್ಬೇಕು, ಈಗ ಒಂದು ಅಪಾಯ ಬಂದಿದೆ ಅಂತ. ಈಗ ಫಾರ್ ಎಕ್ಸಾಂಪಲ್, ಇದಕ್ಕಿದ್ದಾಗೆ ಒಂದು ಗೂಳಿ ಅಟ್ಟಿಸಿಕೊಂಡು ಬರೋದಕ್ಕೆ ಶುರು ಆದ್ರೆ ಅದೊಂದು ಟ್ರಿಗ್ಗರ್ ಇದ್ದ ಹಾಗೆ. ಒಂದು ಭಯ ಬಂತು ನಿಮಗೆ, ಭಯ ಬಂದ ತಕ್ಷಣ ಮನಸ್ಸೇನ್ ಮಾಡುತ್ತೆ, ಎಸ್ ಇವಾಗ ಭಯ ಬಂದಿದೆ, ರಕ್ಷಣೆ ಮಾಡ್ಕೋಬೇಕು ಅಂತ. ಶರೀರದಲ್ಲಿ ರಕ್ಷಣೆ ಮಾಡ್ಕೋಬೇಕು ಅಂದ ತಕ್ಷಣ ಒಂದು ಸೂಚನೆ ಬರುತ್ತೆ. ಏನದು ಸೂಚನೆ ಅಂದ್ರೆ, ಎಸ್ ಇವಾಗ ನಾವು ಜೋರಾಗಿ ಕೆಲಸ ಮಾಡ್ಬೇಕು. ಆದ್ರಿಂದ ಇದಕ್ಕೆ ಸರ್ವೈವಲ್ ಸಿಸ್ಟಮ್ ಅಂತ ಕರಿತೀವಿ. ಯಾವಾಗ ಅಪಾಯ ಬರುತ್ತೋ ಅವಾಗೆಲ್ಲ ನಮ್ಮ ನರ್ವಸ್ ಸಿಸ್ಟಮ್ ಉದ್ವೇಗವನ್ನು ಕ್ರಿಯೇಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡುತ್ತೆ. ಯಾಕೆ ಅಂದ್ರೆ ಅದು ಪುನಃ ಪುನಃ ಮಾಡಿ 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 ಅಭ್ಯಾಸ ಆಗ್ಬಿಟ್ಟಿದೆ.
ಸೊ ಎಷ್ಟು ಜಾಸ್ತಿ ನಾವು ಟ್ರಿಗ್ಗರ್ ಅನ್ನ ಫೇಸ್ ಮಾಡ್ತೀವ ಲೈಫಲ್ಲಿ, ಅಂದ್ರೆ ಅಪಾಯಗಳನ್ನ ಫೇಸ್ ಮಾಡ್ತೀವೋ ಅಷ್ಟು ಜಾಸ್ತಿ ನಮ್ಮ ಪುನರಾವರ್ತನೆಯಿಂದಾಗಿ ನಮ್ಮ ಸಾಫ್ಟ್ವೇರು ಒತ್ತಡಕ್ಕೆ ನೀಟಾಗಿ ಟ್ಯೂನ್ ಆಗ್ತಾ ಹೋಗಿರುತ್ತೆ. ಆದ್ರೆ ತುಂಬಾ ಸಾರಿ ನಾವು ಮನಸ್ಸನ್ನೇನೋ ಸಮಾಧಾನ ಮಾಡ್ಬೇಕು ಅಂತ ಕಷ್ಟಪಡ್ತೀವಿ, ಆಗೋದಿಲ್ಲ. ಯಾಕಂದ್ರೆ ಮನಸ್ಸಿನಲ್ಲ ಇರೋದು ಸಮಸ್ಯೆ, ನಿಜವಾಗಿ ಶರೀರದಲ್ಲೇನೆ ಸಮಸ್ಯೆ ಸೇರ್ಕೊಂಡ್ಬಿಟ್ಟಿದೆ. ಆದ್ರೆ ವಿಷಯ ಏನಂದ್ರೆ, ಇದಿಷ್ಟೆಲ್ಲ ರಿಪೀಟ್ ಆಗೋದಕ್ಕೆ ನಮ್ಗೆ ಎಲ್ಲಿಂದ ಟ್ರಿಗ್ಗರ್ಸ್ ಸಿಗುತ್ತೆ ಅಲ್ವಾ? ಗುಳಿ ಏನ್ ಬರೋದಿಲ್ವಲ್ಲ. ಈಗ ಕಾಡು ಮನುಷ್ಯನ ಕತೆ ಆದ್ರೆ ಬೇರೆ, ಅನಾದಿ ಕಾಲದಲ್ಲಿ ಅಲ್ವಾ, ಅವಾಗ ಕಾಡು ಪ್ರಾಣಿಗಳಿಂದ ಬೇರೆ ಇತರ ಜನಾಂಗದವರಿಂದ ಇನ್ನೇನೋ ಮತ್ತೊಂದು ಬಹಳಷ್ಟು ಯಾವಾಗ್ಲೂ ಅಪಾಯವನ್ನು ಎದುರಿಸ್ತಾ ಇರ್ಬೇಕಾಗಿತ್ತು. ಹಾಗಾಗಿ ಪುನಃ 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 ಅಪಾಯದ ಒಂದು ಗಂಟೆ ನಮಗೆ ಬಾರಿಸ್ತಾ ಇತ್ತು. ಇವತ್ತು ನಮ್ಗೆ ಆ ತರಹದ್ದೇನ್ ಅಪಾಯ ಇಲ್ಲ. ಆದ್ರೆ ನಮ್ಮ ಒಳಗಡೆಗೆ ತುಂಬಾ ಡೀಪ್ ಆಗಿ ಪರೀಕ್ಷೆ ಮಾಡಿಕೊಂಡ್ರೆ ನಿಜವಾದ ಅಪಾಯ ಏನು ಅಂತ ಗೊತ್ತಾಗತ್ತೆ. ಅದು ಬಹಳ ಮುಖ್ಯವಾಗಿರುವಂತಹ ಪಾಯಿಂಟ್. ಇದಕ್ಕೇನಂತ ಕರಿತೀವಿ ಅಂದ್ರೆ, ಈಗ ನಿಮ್ಮ ಬಾಸು ನಿಮ್ಗೇನೋ ಒಂದು ಕೆಲಸ ಹೇಳಿದ್ರು ಅಂತ ಇಟ್ಕೊಳ್ಳೋಣ ಎಕ್ಸಾಂಪಲ್ಲು. ಆ ಕೆಲಸ ನಿಮ್ಗೆ ಬರ್ಬೇಕು ಅಂದ ತಕ್ಷಣ ಒಳಗಡೆಯಿಂದ ಒಂದು ಒತ್ತಡ ಶುರುವಾಗುತ್ತೆ. ಕೆಲಸ ಮಾಡ್ಬೇಕು ಅಂದ್ಕೊಂಡ ತಕ್ಷಣ, ಆ ಇನ್ಸ್ಟ್ರಕ್ಷನ್ಸ್ ಬಂದ ತಕ್ಷಣ ನಿಮ್ಮ ಒಳಗಡೆಯಿಂದ ಒಂದು ಸಮಸ್ಯೆ ಶುರುವಾಗತ್ತೆ, ಒತ್ತಡ ಶುರುವಾಗತ್ತೆ. ಯಾಕೆ? ಯಾಕೆಂದ್ರೆ ನಿಜವಾದ ಭಯ ಈ ಕೆಲಸ ನನಗೆ ಮಾಡ್ಲಿಕ್ಕೆ ಆಗೋದಿಲ್ವೋ ಏನೋ ಅಂತಲ್ಲ, ಮಾಡದೇ ಇದ್ರೆ ಆಗದೆ ಇದ್ರೆ ಸ್ವಲ್ಪ ಸಮಯ ತಗೊಂಡು ಮಾಡಬಹುದು. ನಿಜವಾದ ಭಯ ಏನಂದ್ರೆ, ನಮ್ಮನ್ನ ಆ ಬಾಸ್ ಯಾರು ಮೇಲಿದ್ದಾರೆ ಅವರು ನಮ್ಮನ್ನ ಒಪ್ಪಿಕೊಳ್ಳದೆ ಹೋಗಬಹುದು. ಅಂದ್ರೆ I mean ಅವರು ತಿರಸ್ಕಾರ ಮಾಡಬಹುದು, ಬೈಬಹುದು, ಅವರ ದೃಷ್ಟಿಯಲ್ಲಿ ನಾನು ಕಮ್ಮಿ ಆಗಬಹುದು, ನನ್ನನ್ನು ಕಂಡೆಮ್ ಮಾಡಬಹುದು. ಬೆಳಗ್ಗೆಯಿಂದ ರಾತ್ರಿವರೆಗೆ ತುಂಬಾ ಡೀಪ್ ಆಗಿ ಪರೀಕ್ಷೆ ಮಾಡಿಕೊಂಡ್ರೆ ನಾವು 100ಕ್ಕೆ 90 ಭಾಗ ನಮ್ಮ ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಒಳಗಡೆ ಇರುವ ಏನು ಇದಕ್ಕೇನಂತ ಕರಿತೀವಿ, ಫಿಯರ್ ಆಫ್ ಡಿಸಪ್ರೂವಲ್ ಅಂತ. ಬೇರೆಯವರು ನನ್ನನ್ನು ಒಪ್ಪಿಕೊಳ್ಳೋದಿಲ್ವೇನೋ ಅನ್ನುವ ಭೀತಿ ಒಳಗಡೆಗೆ ತುಂಬಾ ದೊಡ್ಡದಾಗಿದೆ. ಅಂದ್ರೆ ಪ್ರಾಣಿಗಳು ಅಥವಾ ಗೂಳಿಗಳು ಅಂತದ್ದು ಕಳ್ಳರು ಕಾಕರೆಲ್ಲ ಬರ್ಬೇಕಾಗಿಲ್ಲ. ನಮ್ಮ ಒಳಗಡೆಗೆ ದೊಡ್ಡ ಭೀತಿ ಯಾವ್ದಿದೆ ಅಂದ್ರೆ ಫಿಯರ್ ಆಫ್ ಡಿಸಪ್ರೂವಲ್. ಅದಕ್ಕೆ ನಾವು ಬಟ್ಟೆ ಹಾಕೊಳ್ಳುವಾಗ ಬೇರೆಯವರಿಗೆ ಚೆನ್ನಾಗಿರುವ ತರಹ ಬಟ್ಟೆ ಹಾಕೋಬೇಕು ಅಲ್ವಾ? ಆಮೇಲೆ ಏನು ಕೆಲಸ ಮಾಡೋದಿದ್ರು, ಎಲ್ಲಿ ಹೋಗೋದಿದ್ರು, ಯಾವಾಗ್ಲೂ ಬೇರೆಯವರು ನನ್ನನ್ನ ಒಪ್ಪಿಕೊಳ್ತಾರೋ ಇಲ್ವೋ ಅನ್ನುವುದು ತುಂಬಾ ಆಳವಾಗಿ ಪರೀಕ್ಷೆ ಮಾಡಿಕೊಂಡ್ರೆ 99% ಇದೊಂದು ಚಿಂತೆ ಒಳಗಡೆಗೆ ಕಾಡ್ತಾ ಇರುತ್ತೆ. ಹಾಗಾಗಿ ದೊಡ್ಡ ಭಯ ಯಾವುದು ನಮಗೆ ಅಂದ್ರೆ, ನಮ್ಮನ್ನ ಬೇರೆಯವರು ಒಪ್ಪಿಕೊಳ್ಳದೆ ಹೋಗಬಹುದು ಅನ್ನುವ ಭಯ ಅಂತ. ಇದು ಯಾಕೆ ಬರುತ್ತೆ ಅಂತ ಕ್ವಶನ್ ಈಗ. ಯಾಕೆಂದ್ರೆ ಅದೇ ರೂಟ್ ಕಾಸ್ ಅಲ್ವಾ? ಯಾತಕ್ಕೆ ನಮಗೆ ಬೇರೆಯವರು ನಮ್ಮನ್ನ ಒಪ್ಪಿಕೊಳ್ಳೋದಿಲ್ಲ ಅನ್ನುವ ಭಯ ಬರುತ್ತೆ?
ಇದಕ್ಕೆ ಬಹು ಮುಖ್ಯವಾಗಿದ್ದು, ಆದರೆ ಸುಲಭವಾಗಿ ಮನಸ್ಸಿಗೆ ಅರ್ಥ ಆಗದೇ ಇರುವಂತಹದ್ದು ವಿಷಯ ಏನಂದ್ರೆ, ನಾವು ನಮ್ಮನ್ನ ತುಂಬಾ ಆಳವಾಗಿ ಒಪ್ಪಿಕೊಂಡೇ ಇಲ್ಲ ಅಂತ. ಯಾವಾಗ ನಮ್ಮನ್ನ ನಾವು ಒಪ್ಕೊಳ್ಳೋದಿಲ್ವಲ್ಲ, ಆವಾಗ ಬೇರೆಯವರು ನಮ್ಮನ್ನ ಒಪ್ಪಿಕೊಳ್ಳಬೇಕು ಅಂತ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಮಗೆ ನಮ್ಮದೇ ಅಪ್ರೂವಲ್ ಇಲ್ಲದೆ ಇದ್ದಾಗ ಹೊರಗಡೆಯಿಂದ ಬರುವ ಅಪ್ರೂವಲ್ಸ್ ಅನ್ನ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀವಿ ನಾವು. ಈಗ ಬಾಯಾರಿದವರಿಗೆ ಹೇಗೆ ನೀರು ಬೇಕೋ, ಹಸಿದವರಿಗೆ ಹೇಗೆ ಊಟ ಬೇಕೋ, ಅದೇ ತರಹ ಯಾರಿಗೆ ಸ್ವಯಂ ಅಪ್ರೂವಲ್ ಇಲ್ಲ ಅವರು ಬೇರೆಯವರ ಅಪ್ರೂವಲ್ಸ್ ಅನ್ನು ಯಾವಾಗಲೂ ನೋಡ್ತಾ ಇರ್ತಾರೆ. ಇದು ತುಂಬಾ ಡೀಪರ್ ಲೆವೆಲ್ ಒಂದು ಸೈಕಲಾಜಿಕಲ್ ಅಭ್ಯಾಸ ಇದು ನಮಗೆ. ಹಾಗಾಗಿ ನಮ್ಮನ್ನ ನಾವು ಇದಕ್ಕೇನಂತ ಕರಿತೀವಿ ಅಂದ್ರೆ ಸ್ವಯಂ ಪ್ರೇಮ ಅಂತ ಕರಿತೀವಿ. ಈ ಸ್ವಯಂ ಪ್ರೇಮ ನಮ್ಮಲ್ಲಿ ಇಲ್ಲದೆ ಇರುವುದರಿಂದ ಬಹಳ ದೊಡ್ಡ ಸಮಸ್ಯೆಯಾಗಿರೋದು. ಇದರಿಂದ ನಮಗೆ ಟ್ರಿಗ್ಗರ್ ಆಗ್ತಿರೋದು anxiety ಎಲ್ಲದೂ ಕೂಡ. ಹಾಗಾಗಿ ನಾವು ಎಷ್ಟು ಧ್ಯಾನ ಮಾಡಿದ್ರು ಮತ್ತೊಂದೆಲ್ಲ ಮಾಡಿದ್ರು ಏನು ಪ್ರಯೋಜನ ಆಗೋದಿಲ್ಲ. ಏಕೆಂದ್ರೆ ಇದು ನಿಜವಾದ ರೂಟ್ ಕಾಸ್ ಎಲ್ಲಿದೆ ಅಲ್ಲಿಂದ ಪರಿಹಾರವಾಗಬೇಕು. ಆದ್ರೆ ಈ ಸ್ವಯಂ ಪ್ರೇಮವನ್ನ ನಾವು ರೂಢಿಸಿಕೊಳ್ಳುವುದು ಅಂತ ಇದೆಯಲ್ಲ, ಇದು ತುಂಬಾ ಸರಳವಾದಂತಹ ಕೆಲಸ ಅಲ್ಲ. ಯಾಕೆಂದ್ರೆ ಎಷ್ಟೋ ದಿವಸದಿಂದ ಇದೊಂದು ಸೈಕಲ್ ಇದು. ಅಂದ್ರೆ ನಮ್ಮ ಮೇಲೆ ನಮಗೆ ಪ್ರೇಮ ಇಲ್ಲ, ಅದರಿಂದ ಬೇರೆಯವರ ಅಪ್ರೂವಲ್ ಅನ್ನು ಹುಡುಕ್ತಾ ಇರ್ತೀವಿ, ಆದ್ರಿಂದ ಟ್ರಿಗ್ಗರ್ ಆಗ್ತಿರುತ್ತೆ anxiety. ಸೊ ಅದರಿಂದಾಗಿ ನಮ್ಮ ನರ್ವಸ್ ಸಿಸ್ಟಮ್ ಅದನ್ನ ಅಭ್ಯಾಸ ಮಾಡ್ಕೊಂಡಿದೆ, ಅದರಿಂದ ಈ anxiety ಮತ್ತೆ ಮತ್ತೆ ಸೂಟಪ್ ಆಗ್ತಿದೆ. ತುಂಬಾ ಶಾರ್ಟ್ ಕಟ್ ಮೆಥಡ್ ಯಾವುದು ಅಂದ್ರೆ ನಾವು ನಮ್ಮ ನರ್ವಸ್ ಸಿಸ್ಟಮ್ ಅನ್ನ ಶಾಂತ ಮಾಡೋದು. ಏಕೆಂದ್ರೆ ಇದೆಲ್ಲ ಸೈಕಲ್ ಒಟ್ಟಿಗೆ ಒಂದೇ ಸೈಕಲ್ ಇದು. ಒಂದ್ ಕಡೆ ಸರಿ ಆದ್ರೆ ಬಾಕಿ ಎಲ್ಲ ಕಡೆಗೆ ಸರಿ ಆಗುತ್ತೆ. I mean ನಮ್ಮ ಸೆಲ್ಫ್ ಲವ್ ಅನ್ನ ನಾವು ಎಸ್ಟಾಬ್ಲಿಷ್ ಮಾಡ್ಕೊಳಕ್ ಆಗೋದಿದ್ರೆ ಅಷ್ಟು ಬೇಗ ಆಗೋದಿಲ್ಲ. ಆದ್ರಿಂದ ನಾವ್ ಎಲ್ಲಿಂದ ಶುರು ಮಾಡಬಹುದು ಅಂದ್ರೆ ಬಾಡಿಯಿಂದ ಶುರು ಮಾಡಬಹುದು. ಯಾಕೆಂದ್ರೆ ಶರೀರ ನಮ್ಮೆಲ್ರಿಗೂ ತುಂಬಾ ಸುಲಭವಾಗಿ ಅನುಭವಕ್ಕೆ ಬರುವಂತಹದ್ದಾಗಿದ್ರಿಂದ ಯೋಗ ನಿದ್ರಾಭ್ಯಾಸ ಏನ್ ಮಾಡುತ್ತೆ, ಮೊದಲು ನಮ್ಮ ಶರೀರದ ನರನಾಡಿಗಳನ್ನ ವಿಶ್ರಾಂತಿಗೆ ತಗೊಂಡು ಹೋಗುತ್ತೆ. ಅಂದ್ರೆ ಯಾವಾಗ ನರ್ವಸ್ ಸಿಸ್ಟಮ್ ಸ್ವಲ್ಪ ಕಾಮ್ ಆಗತ್ತಲ್ಲ, ಆಗ ಸಂದೇಶ ಬಾಡಿಗೆ ಡಿಫರೆಂಟ್ ಆಗಿ ಹೋಗುತ್ತೆ. ಅಂದ್ರೆ ಯಾವುದೋ ಒಂದು ಭೀತಿ ಇದೆ, ಯಾವುದೋ ಒಂದು ಅಪಾಯ ಇದೆ ಅನ್ನೋದ್ರ ಬದಲು ನಾನಿವಾಗ ಸೇಫ್ ಆಗಿದ್ದೀನಿ ಅನ್ನುವ ಭಾವಕ್ಕೆ ಹೋಗುತ್ತೆ. ಸೊ ಅದು ನ್ಯಾಚುರಲ್ ಆಗಿ ಇಡೀ ಸೈಕಲ್ ಅನ್ನ ಕರೆಕ್ಟ್ ಮಾಡುತ್ತೆ. ಅದು anxiety ಕಡಿಮೆ ಮಾಡೋದ್ರ ಜೊತೆಗೆ ಸೆಲ್ಫ್ ಅಪ್ರೂವಲ್ ಅನ್ನು ಕೂಡ ಜಾಸ್ತಿ ಆಗುವ ತರಹ ಮಾಡುತ್ತೆ. ಅಂದ್ರೆ ತೀರಾ ನೇರವಾಗಿ ಹೇಳ್ಬೇಕಂತಂದ್ರೆ, ಯಾವ ಯೋಗ ನಿದ್ರೆಯನ್ನ ನಾವು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡುವ ಮೂಲಕ ನಮ್ಮ ಹೊರಗಿನ ಮಾನಸಿಕ ಒತ್ತಡ ಅದನ್ನೆಲ್ಲ ಹೇಗೆ ಶಮನ ಮಾಡ್ಕೊಳ್ಳಿಕ್ಕೆ ಸಾಧ್ಯನೋ, ಅದೇ ತರ ನಮ್ಮಲ್ಲಿ ತುಂಬಾ ಕಮ್ಮಿ ಇರುವ ಏನೋ ಸ್ವಯಂ ಪ್ರೇಮವನ್ನು ಕೂಡ, ಅಂದ್ರೆ ನಮ್ಮನ್ನ ನಾವು ಪ್ರೀತಿಸಿಕೊಳ್ಳುವಂತಹದ್ದನ್ನು ಕೂಡ ತುಂಬಾ ಜಾಸ್ತಿ ಡೆವಲಪ್ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗತ್ತೆ. ಇದ್ಯಾಕೆ ಅಂತಂದ್ರೆ ಯೋಗ ನಿದ್ರೆ ಅನ್ನುವುದು ಸುಮ್ಮನೆ ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಲ್ಲ. ಯೋಗ ನಿದ್ರೆ ಅನ್ನುವುದು ತಳದಿಂದ ಸರ್ಫೇಸ್ ಲೆವೆಲ್ ವರೆಗೆ ಪೂರ್ತಿ ನಮ್ಮ ವ್ಯಕ್ತಿತ್ವವನ್ನ ರೀಸೆಟ್ ಮಾಡುವಂತಹ ಒಂದು ವಿಧಾನ. ಅದಕ್ಕೊಂದು ಪಾಯಿಂಟ್ ಬೇಕು, ನರ್ವಸ್ ಸಿಸ್ಟಮ್. ಆ ಪಾಯಿಂಟು ನರ್ವಸ್ ಸಿಸ್ಟಮಿಗೆ ನಾವು ಟ್ಯಾಪ್ ಮಾಡಲಿಕ್ಕೆ ಸುಲಭವಾದ ದಾರಿ ಏನಪ್ಪಾ ಅಂದ್ರೆ ಮನಸ್ಸನ್ನ ಶರೀರದ ಕಡೆಗೆ ಗಮನಿಸ್ತಾ ಬರುವುದು. ಅದೇ ಯೋಗ ನಿದ್ರಾ ಅಭ್ಯಾಸದ ಹಿಂದಿರುವಂತಹ ಸೈನ್ಸು. ಹಾಗಾಗಿ ನೀವು ಅಕಸ್ಮಾತ್ ಧ್ಯಾನ ಅದನ್ನೆಲ್ಲ ಮಾಡಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿಲ್ಲದೆ ಇದ್ರೂ ಕೂಡ ಯೋಗ ನಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಜಸ್ಟ್ ಯೋಗ ನಿದ್ರೆಯನ್ನು ಕೆಲವು ದಿವಸ ಟ್ರೈ ಮಾಡಿ ನೋಡಿ. ಧನ್ಯವಾದ. ಮತ್ತೆ ಭೇಟಿ ಆಗೋಣ.